ಹುಲಸೂರ ‘ಹರ್ ಘರ್ ತಿರಂಗಾ ಅಭಿಯಾನ’ ಕಾರ್ಯಕ್ರಮದ ಪೂರ್ವಭಾವಿ ಸಭೆ. ಹುಲಸೂರ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಅಂಗವಾಗಿ ಕೇಂದ್ರ ಸರ್ಕಾರವು ಹರ್ ಘರ್ ತಿರಂಗಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ದೇಶದ ಪ್ರತಿ ಮನೆ ಮನೆಯಲ್ಲೂ ರಾಷ್ಟ್ರ ಧ್ವಜಾರೋಹಣ ಮಾಡುವುದು ದೇಶಾಭಿಮಾನದ ಸಂಕೇತ ಹಾಗೂ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ತಹಶೀಲ್ದಾರ್ ಶಿವಾನಂದ ಮೇತ್ರಿ ಹೇಳಿದರು. ಪಟ್ಟಣದ ಕಚೇರಿಯ ಸಭಾಂಗಣದಲ್ಲಿ ಸೋಮವಾರ ಹಮ್ಮಿಕೊಳ್ಳಲಾಗಿದ್ದ ಹರ್ ಘರ್ ತಿರಂಗ ಅಭಿಯಾನ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಆಗಸ್ಟ್ ಹದಿಮೂರರಿಂದ ಹದಿನೈದರವರೆಗೆ ಎಲ್ಲಾ ಸರ್ಕಾರಿ ಕಚೇರಿ, ಮನೆ, ಮಳಿಗೆ ಇತ್ಯಾದಿ ಕಡೆ ಪ್ರತಿದಿನ ತ್ರಿವರ್ಣ ಧ್ವಜ ಹಾರಿಸಬೇಕು. ಸ್ವಾತಂತ್ರ್ಯ ಹೋರಾಟ, ತ್ಯಾಗ, ಬಲಿದಾನ ಮಾಡಿದವರನ್ನು ಸ್ಮರಿಸಬೇಕು. ತಾಲೂಕಿನ ಎಲ್ಲ ಇಲಾಖೆ, ಸ್ಥಳೀಯ ಸಂಸ್ಥೆಗಳು ತಮ್ಮ ಅಧೀನ ಕಚೇರಿ ಹಾಗೂ ಸಿಬ್ಬಂದಿ ಮನೆಗಳ ಮೇಲೆ, ಪೊಲೀಸ್ ಠಾಣೆ, ಶಾಲೆಗಳಲ್ಲಿ ರಾಷ್ಟ್ರ ಧ್ವಜಾರೋಹಣ ಮಾಡುವಂತೆ ಕ್ರಮ ವಹಿಸಬೇಕೆಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಕಾರ್ಯಕ್ರಮದ ನಿಮಿತ್ತ ರಂಗೋಲಿ ಜಾಥಾ, ಬೈಕ್ ರ್ಯಾಲಿ, ಹರ್ ಘರ್ ತಿರಂಗ ಸೇರಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಕಾರ್ಯಕ್ರಮವನ್ನು ಮಳೆಯ ಅಭಾವದ ಹಿನ್ನೆಲೆ ತಾಲೂಕಿನ ಗುರುಬಸವೇಶ್ವರ ಸಂಸ್ಥಾನ ಮಠದಲ್ಲಿ ನಡೆಸುವಂತೆ ಅಧಿಕಾರಿಗಳಿಂದ ಅಭಿಪ್ರಾಯ ವ್ಯಕ್ತವಾಗಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ಲತಾ ಹಾರಕೂಡೆ, ಸುಧೀರ್ ಕಾಡಾದಿ, ಪಿಎಸ್ಐ ಶಿವಪ್ಪ ಮೇಟಿ, ತಾಲೂಕ್ ಪಂಚಾಯತ್ ಸಹಾಯಕ ನಿರ್ದೇಶಕ ಮಹಾದೇವ ಜಮ್ಮು, ಉಪತಹಶೀಲ್ದಾರ್ ಸಂಜೀವ್ ಕುಮಾರ್ ಬೈರೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿದ್ದವೀರಯ್ಯ ರುದನೂರ ಸೇರಿ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು, ತಹಶೀಲ್ದಾರ್ ಕಚೇರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಹುಲಸೂರು.
ಎಂ ಪಿ ಎಲೆಕ್ಷನ್ದಾಗೆಲ್ಲ ಡಿ ಸಿ ಎಲ್ಲ ಬಂದು ವಾಕ್ಥಾನ್ ಆಗಿದೆ.
ಅಂಗವಾಗಿ ನಾವೆಲ್ಲ ಹರ್ ಹರ್ ಜೆಂಡಾ ಘರ್ ಘರ್ ಜೆಂಡಾ ಅಂತ ಅನೇಕ ಕಾರ್ಯಕ್ರಮಗಳೇನಂತಂದ್ರೆ ಇವತ್ತಿನ ದಿವಸ ಹಾಕೊಟ್ಟಿದ್ದಾರೆ. ಮಕ್ಕಳು ಒಂದು ಧ್ವಜನ ಹಿಡ್ಕೊಂಡು ಏನಂತಂದ್ರ ಸಾಲಾಗಿ ಏನಂತಂದ್ರ ಊರಿಂದ ಏನಂತಂದ್ರ ಮೇಲ್ಗಡೆ ಜಗೂರ್
ತೊಗೊಂಬರ್ಲಿ. ಅದ್ರ ಜೋಡಿಲಿ ಊರನ ಗ್ರಾಮದ ಯುವಕರು ಏನಾರ ಅವರು ಮ್ಯಾಕ್ಸಿಮಮ್ ಸಂಖ್ಯೆದಾಗ ಭಾಗಿಯಾಗಲಿ.
ಹಾಂ, ಯುವಕರು ಬರ್ತಾರೆ.
ಶಾಲಾ ಮಕ್ಕಳಿಗೆ ಬೇಡ ಅಂತ ನಮ್ದು ಒಂದು ಸಜೆಷನ್ ಅದ. ಈಗ ಬೈಕ್ ರ್ಯಾಲಿದಾಗ ಯಾರ್ಯಾರು ಭಾಗಿಯಾಗ್ತೀರಿ ಅವ್ರು ದಯಮಾಡಿ ಎಲ್ಲರೂ ಒಂದು ಹೆಲ್ಮೆಟ್ ಹಾಕೋರಿ. ಅವತ್ತಿನ ದಿನ ಅದು ನಾವು ಸ್ವಂತ ಸ್ವಾತಂತ್ರ್ಯೋತ್ಸವ ದಿನದ ಅಂಗವಾಗಿ ಮಾಡೋದದ. ಹುಚ್ಚುಚ್ಚು ರೇಸ್ ಮಾಡೋದಾಗಲಿ, ತ್ರಿಬಲ್ ರೈಡ್ ಹಾಕೋದಾಗಲಿ, ಜಿಗ್ ಜಾಗ್ ಮಾಡೋದಾಗಲಿ ಅದೇನೂ ಬೇಡ.
ಟ್ರಿಪಲ್.
ಅದೊಂದು ನಮ್ದು ಕಳಕಳಿ ಮನವಿ ಅದ. ಅದ್ರ ಬಿಟ್ರೆ ನಾವೇನಾರ ಬಂದೋಬಸ್ತ್ ಮಾಡ್ಕೋತೀವಿ ನಾವು. ಇಷ್ಟೊಂದು ನಮ್ದು ಮನವಿ ಅದ. ಮತ್ತು ಮ್ಯಾಕ್ಸಿಮಮ್ ಸಂಖ್ಯೆದಾಗ ಭಾಗವಹಿಸ್ರಿ ಅಂತ ಒಂದು ಕೇಳ್ಕೊತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಈಗ ಆಲ್ರೆಡಿ ನಾವೇನ್ ಮಾಡಿದೇವೆ ಸರ್, ಒಂದು ಒಂದು ವರ್ಕ್ಶಾಪ್ ಇಕ್ಕಿದೇವೆ ಇಲ್ಲಿ ಆರ್ ಟಿ ಅವ್ರಿಗೆ ಕರ್ಸಿ
ಪಬ್ಲಿಕ್ ಇಲ್ಲೇ ಹುಣಸೂರವರೇ ಜಾಯ್ನ್ ಆಗ್ತಾರೆ, ಯಾರು ಬರಲ್ಲ.
ಹ್ಞೂ ಕಾಲೇಜ್ದಾಗ ಹ್ಞೂ.
ಡಿಗ್ರಿ ಕಾಲೇಜ್ ಹುಡುಗರಿಗೆ. ಹಾ, ಇದ್ರಾಗ.